Hi all, welcome back to my YouTube channel Rashmi Shetty life ಸ್ಟೈಲ್ಗೆ ಸ್ವಾಗತ. ತುಂಬ ದಿನ ಆದಮೇಲೆ ಲಾಂಗ್ ವೀಡಿಯೋಸ್ನ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಮಗನ ಬರ್ತಡೇಯ ಬಟ್ಟೆ shopping ಅಂತ ಹೇಳಿ ನಾವು ಚಿಕ್ಕಪೇಟೆಗೆ ಬಂದಿದ್ವಿ, ನಾನು ಮತ್ತು ನಮ್ಮಮ್ಮ. ಬೆಳಿಗ್ಗೆ ಬೇಗ ಹೋಗಿರೋದ್ರಿಂದ ಅಷ್ಟೊಂದು ಕ್ರೌಡ್ ಇರಲಿಲ್ಲ, ಸ್ವಲ್ಪನೇ ಕ್ರೌಡ್ ಇತ್ತು. ಬೇಗ ಬೇಗ ಬಟ್ಟೆ ತೊಗೊಂಡು ಮನೆಗೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡ್ವಿ, ಬಟ್ ಲೇಟಾಗೋಯ್ತು. ನಾವು ಫಸ್ಟು ಸುದರ್ಶನ್ ಸಿಲ್ಕಿಗೆ ಬಂದ್ವಿ. ಅಲ್ಲಿ ನೋಡಿಬಿಟ್ಟು ಯಾವುದೋ ಚೆನ್ನಾಗಿದೆ ಬಟ್ಟೆ ತೊಗೊಂಡು, ಇಲ್ಲಾಂದರೆ ಬೇರೆ ಕಡೆ ತೊಗೊಳ್ಳೋಣ ಅಂತ ಹೇಳಿ. ಇಲ್ಲಿ ನನಗೆ ಈ ಕಲರ್ ಇದೆಯಲ್ಲ, ನಂಗೆ ತುಂಬಾ ಇಷ್ಟ ಆಯಿತು. ಬಟ್ ನಮ್ಮಮ್ಮ ಹೇಳಿದ್ರು birthday ಅಲ್ವಾ, ಕೋಟಿರೋದನ್ನ ತಗೊಳ್ಳೋ ಅಂತ ಹೇಳಿ. ಅವನ ಹತ್ರ ಆಲ್ರೆಡಿ ಕೋಟಿರೋ ಬಟ್ಟೆಗಳಿದ್ದಾವೆ, ಬಟ್ ಅವ್ರಿಗೆ ಮೊಮ್ಮಗ ಯಾವಾಗಲೂ ಕೋಟ್ ಹಾಕ್ಕೊಂಡೇ ಇರಬೇಕು ಅಂತ ಹೇಳಿ ಆಸೆ. ಹೇಗೂ ತೊಗೊತಿದ್ಯಾ, birthday ಅಲ್ವಾ, ತಗೋ ಅಂತ ಹೇಳಿದರು. ಸೊ ಹಾಗಾಗಿ ಅವರಿಷ್ಟದ ಪ್ರಕಾರನೇ ಬರ್ತಡೇಗೆ ಕೋಟನ್ನೇ ತೊಗೊಂಡ್ವಿ. ಜೊತೆಗೆ ಬಟ್ಟೆನ ನಾನು ಕೂಡ ಹಾಫ್ ಸ್ಯಾರಿ ತೊಗೊಂಡೆ. ಅದು ಬ್ಲೌಸ್ ಸ್ಟಿಚಿಂಗ್ ಅಂತ ಹೇಳಿ ಕೊಟ್ಟು ಬಂದೆ. 2-3 ಅವರ್ಸ್ ಬಿಟ್ಟು ಕೊಡ್ತೀನಿ ಅಂತ ಹೇಳಿದರು. ಅದಾದಮೇಲೆ ಅಲ್ಲೇ ಊಟನೂ ಮಾಡಿಕೊಂಡು, ಜೊತೆಗೆ ದೇವರನ್ನ ಇಟ್ಟಿದ್ರು, ಅಣ್ಣಮ್ಮ ದೇವಿ ಅನಿಸುತ್ತೆ. ಸೊ ಅಲ್ಲಿ ದೇವರ ದರ್ಶನ ಮಾಡಿಕೊಂಡು ಬಟ್ಟೆ ಸ್ಟಿಚ್ ಕೊಟ್ಟು ತೊಗೊಂಡು ಮನೆಗೆ ಬಂದ್ವಿ. ಆಮೇಲೆ ನನ್ನ ಹಸ್ಬೆಂಡ್ನ ಕರ್ಕೊಂಡು ಕೇಕ್ ಆರ್ಡ್ರ್ ಕೊಡೋಣ ಅಂತ ಹೇಳಿ ಬಂದಿದ್ವಿ. ಇಲ್ಲಿ ಕೇಕ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ನೆಕ್ಸ್ಟ್ ಡೇ ಸಂಡೇ, ನನ್ನ ಮಗನ birthday. ಅಪ್ಪ ಮಗ ಸೇರಿಕೊಂಡು ದೇವರಿಗೆ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಅವನಿಗೆ ಪೂಜೆ ಮಾಡೋದಂತ ಹೇಳಿದ್ರೆ ತುಂಬಾ ಇಷ್ಟ. ಈಗ ಸಿಕ್ಕಿದ್ರಲ್ಲಿ ಪೂಜೆ ಮಾಡ್ತಾನೆ, ಎಲ್ಲಿ ಹೋದರೂ ಪೂಜೆ ಮಾಡ್ತಾ ಇರ್ತಾನೆ. ದೇವರು ಅಂತ ಹೇಳಿದರೆ ಅಷ್ಟು ಭಕ್ತಿ. ಎಲ್ಲೇ ದೇವಸ್ಥಾನ ಸಿಗಲಿ, ನಮಗೂ ಗೊತ್ತಿರಲ್ಲ ಇಲ್ಲಿ ದೇವಸ್ಥಾನ ಇದೆ ಅಂತ ಹೇಳಿ, ಬಟ್ ಅವನಿಗೆ ಹೆಂಗೆ ಗೊತ್ತಾಗುತ್ತೋ ಗೊತ್ತಿಲ್ಲ, ದೇವಸ್ಥಾನ ಇದೆ ಅಂತ ಅಮ್ಮ ಸ್ವಾಮಿ ಅಂದ್ಕೊಂಡು ಹೇಳಿ ಕೈ ಮುಗಿತಾ ಇರ್ತಾನೆ. ನಾವೊಂಥರ ಬ್ಲೆಸ್ಡ್ ಅಂತ ಹೇಳ್ಬೋದು, because ಅಂತ ಮಗ ಸಿಕ್ಕಿರೋದಕ್ಕೆ. ಯಾವಾಗಲೂ ಪೂಜೆ ಕಾರ್ಯ ಅಂತ ಅದರಲ್ಲೇ ಇರ್ತಾನೆ. ಹಾಗೆ ಅವನಿಗೆ ಡ್ಯಾನ್ಸ್ ಅಂತ ಹೇಳಿದರೆ ಕೂಡ ತುಂಬ ತುಂಬಾ ಇಷ್ಟ. ದೇವರಿಗೆ ನೋಡಿ ಅವನೇ ಪೂಜೆ ಮಾಡ್ತಾ ಇದ್ದಾನೆ. ಮೊದಲು ಮೊದಲು ನಾವು ಕೊಡ್ತಾ ಇರಲಿಲ್ಲ ಇದನ್ನೆಲ್ಲ, ಅಪ್ಪ ಅವ್ರ ಕೈ ಹಿಡ್ಕೊಂಡ್ಬಿಟ್ಟು ಪೂಜೆ ಮಾಡಿಸ್ತಾಯಿದ್ರು. ಬಟ್ ಇವಾಗ ಸ್ವಲ್ಪ ದೊಡ್ಡವನಾಗಿದ್ದಾನಲ್ಲ, ಅವನೇ ಹಿಡ್ಕೊತಾನೆ, ಕೊಡಿ ಅಂತ ಹೇಳ್ತಾನೆ. ಹಾಗಾಗಿ ಪೂಜೆ ಅವನೇ ಮಾಡ್ತಾನೆ. ಪೂಜೆ ಒಂದಾದರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ. birthday ಅಂದಮೇಲೆ ಫಸ್ಟು ದೇವರಿಗೆ ಪೂಜೆ ಮಾಡಬೇಕು, ದೇವಸ್ಥಾನಕ್ಕೆ ಹೋಗಬೇಕು, ಅದೇ ಒಂದು birthday ಸೆಲೆಬ್ರೇಷನು. ಅಪ್ಪ ಮಗ ಅಂತೂ ತುಂಬ ಚೆನ್ನಾಗಿ ಪೂಜೆ ಮಾಡಿದರು. ಅವರಿಬ್ಬರು ಪೂಜೆ ಮಾಡಿ ಆದಮೇಲೆ ನೋಡಿ ಆರತಿನೂ ಅವನೇ ಮಾಡಬೇಕಂತ ಹೇಳ್ತಾನೆ. ಆದರೂ ಅಪ್ಪ ಬೇಡ ಅಂತೇಳಿ ಹೇಳ್ತಾಯಿದ್ರು. ಹಾಗೆ ಹೂವನ್ನೆಲ್ಲ ಅಲ್ಲಿ ಚೆಲ್ಲೋದು ಆ ಥರದ್ದೆಲ್ಲ ಮಾಡ್ತಾಯಿದ್ದ. ಅವ್ರದ್ದು ಪೂಜೆ ಆದಮೇಲೆ ನಮ್ಮನ್ನು ಕರೀತಾರೆ. ಅವನಿಗೋಸ್ಕರ ಡೈಲಿ ನಮ್ಮನೇಲಿ ಆರತಿ ಮಾಡೇ ಮಾಡ್ತಾರೆ. ಅವ್ರದ್ದು ಪೂಜೆ ಆದ ಕೂಡಲೇ ಅಮ್ಮ ದೊಡ್ಡ ಅಂಥೇಳಿ ಕರೀತಾರೆ. ಸೊ ನಾವು ಬಂದು ಆರತಿನ ತೊಗೊಳ್ಬೇಕು. ಕೇಕ್ ಆರ್ಡ್ರ್ ಕೊಡೋಕೆ ಹೋದಾಗ ಹಿಂದಿನ ದಿನ ಇವನಿಗೆ ಈ ಸ್ವೀಟ್ ಅಂತ ತೊಗೊಂಡು ಬಂದಿದ್ವಿ. 12 ಗಂಟೆ ಸುಮಾರಿಗೆ ಕಟ್ ಮಾಡೋಣ ಅಂತ ಹೇಳಿ. ಬಟ್ 12 ಗಂಟೆಗೆ ಮಲಗಿರೋದ್ರಿಂದ ಬೆಳಿಗ್ಗೆ ದೇವ್ರಿಗೆ ಪೂಜೆ ಆದಮೇಲೆ ತಿನ್ನಿಸಿದ್ವಿ. ಅವ್ನು ತಿನ್ಸೋಕ್ಕಿಂತ ಅವನೇ ತೊಗೊಂಡು ತಿಂದ ಅಂತ ಹೇಳ್ಬೋದು. ಅದಂತ ನಾವು ಮತ್ತು ನಾನು ನನ್ನ ಹಸ್ಬೆಂಡು ಹಾಗೆ ಪಾಪು ದೇವಸ್ಥಾನಕ್ಕೆ ಅಂತ ಹೇಳಿ ಹೊರಟ್ವಿ. ದೇವಸ್ಥಾನಕ್ಕೆ, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ.
ಅಂಚು ನಮ್ಮ ಹೀರೋ.
ಚಾಮಿ ಮತ್ತೆ ಬಲ್ಲೆ ಬಬ್ಲಿ.
ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಇವಾಗ. ಬೇರೆ ದಿನ ಎಲ್ಲ ನಾವು ಹೊರಗಡೆ ಹೋಗ್ತೀವಂತ ಹೇಳಿದರೂ ಕೂಡ ನಾವು ಕೆಲ್ಸಕ್ಕೆ ಹೋಗ್ತೀವಲ್ಲ, ಹಾಗಾಗಿ ಅವನು ಅಷ್ಟೇನು ಹಠ ಮಾಡಲ್ಲ. ಬಟ್ ಕೆಲವೊಂದು ದಿನ ನಾವು ಹೊರಗಡೆ ಹೋಗ್ತೀವಂತಲೇ ಗೊತ್ತಾಗುತ್ತೆ, ಆವಾಗ ಅಂತೂ ಹಠ ಮಾಡ್ತಾನೆ, ನಾನು ಬರ್ತೀನಿ ಅಂತ ಹೇಳಿ. birthday ಬಾಯ್ ಎಲ್ಲ 2 ಇಯರ್ಸ್ ಎಷ್ಟು ಬೇಗ ಆಯಿತು ಅಂತ ಹೇಳಿನೇ ಗೊತ್ತಾಗಲಿಲ್ಲ, ಮಕ್ಕಳು ಎಷ್ಟು ಬೇಗ ಬೆಳೀತಾರೆ ಅಂತ ಹೇಳಿ. ಮೊನ್ನೆ ಮೊನ್ನೆ ಅಷ್ಟು ನಾನು ಇವಾಗಲೂ ಹೇಳ್ತಾ ಇದ್ದೆ ನನ್ನ ಹಸ್ಬೆಂಡಿಗೆ, ಮೊನ್ನೆ ಮೊನ್ನೆ ಅಷ್ಟು ಅವನು ಕೌಚ್ ಹಾಕ್ತಾರಂತ ಹೇಳ್ತಾರೆ, ಉಲ್ಟಾ ಮಲ್ಕೊತಾರಲ್ಲ, ಸೊ ಹಾಗೆ ಮಲ್ಕೊಂಡಿದ್ದ ಅಂತ ಹೇಳಿ ನನ್ನ ಹಸ್ಬೆಂಡಿಗೆ ಕಾಲ್ ಮಾಡಿದ್ದೆ, ಪಾಯಸ ಮಾಡಬೇಕು ಅಂತ ಹೇಳಿ. ಎಷ್ಟು ಬೇಗ ಇವಾಗ ನೋಡಿ ಎಷ್ಟು ಚುಟಿ ಚುಟಿ ಅಂದ್ಕೊಂಡು ಹೇಳಿ ಓಡಾಡ್ಕೊಂಡಿರ್ತಾರೆ ಅಂತ ಹೇಳಿ. ದೇವಸ್ಥಾನಕ್ಕೆ ಬಂದ್ವಿ. ಅವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಹೋಮ ಎಲ್ಲ ಇತ್ತು, ಪೂಜೆ ಎಲ್ಲ ಇತ್ತು, ದೇವರ ದರ್ಶನ ಮಾಡ್ಕೊಂಡ್ವಿ. ಭಟ್ರು ಕೂಡ ಹೇಳಿದರು ಅವ್ನ ಬರ್ತಡೇನ ಇವತ್ತು ಅಂತ ಹೇಳಿ ಅರ್ಚನೆ ಎಲ್ಲ ಮಾಡಿದರು. ತುಂಬ ಚೆನ್ನಾಗಿತ್ತು. ಹಾಗೆ ಏನೋ ಒಂಥರ ಬ್ಲೆಸ್ಡ್ ಫೀಲಿಂಗು. ಅವನು ಕೂಡ ದೇವಸ್ಥಾನಕ್ಕೆ ಬಂದರೆ ನೋಡ್ಬೋದು, ಅವನೇ ಕೈ ಮುಕ್ಕೊಂಡು ಹೋಗ್ತಾ ಇರ್ತಾನೆ. ಆಮೇಲೆ ಅಲ್ಲಿ ದೇವರಿಗೆ ಅಭಿಷೇಕ ಮಾಡಿದ್ದು ತೀರ್ಥ ಹೋಗ್ತಾ ಇರುತ್ತಲ್ವ, ಸೊ ಅದನ್ನು ಕೂಡ ತೊಗೊಂಡು ಕುಡಿತಾನೆ. ನಾವ್ಯಾರೂ ಹೇಳಿಕೊಟ್ಟಿಲ್ಲ, ಅವನಾಗ ಅವನೇ ಮಾಡ್ತಿರ್ತಾನೆ ಆ ಥರ ಎಲ್ಲ. ನೆಕ್ಸ್ಟು ಹೋಮ ಎಲ್ಲ ಮುಗಿಸ್ಕೊಂಡು ಹಾಗೆ ಪಾಪು ಜೊತೆಗೆ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಳ್ಳೋಣ ಅಂತ ಹೇಳಿ ಬಂದು ಫೋಟೋ ತೊಗೊಂಡ್ವಿ. ದೇವರು ಅಂತ ಹೇಳಿದರೆ ಅವನಿಗೆ ಎಲ್ಲಿಲ್ಲದ ಭಕ್ತಿನೋ ಗೊತ್ತಿಲ್ಲ, ಚಿಕ್ಕ ಮಕ್ಕಳು ದೇವರಿಗೆ ಸಮಾನ, ಸೊ ದೇವರು ಒಲಿದೇ ಇರ್ತಾರ. ನೆಕ್ಸ್ಟು ಪಾಪುಗೆ ಅಂತ ಹೇಳಿ ಬೀನ್ ಬ್ಯಾಗ್ ತೊಗೊಳ್ಳೋಣ ಅಂತ ಹೇಳಿ ಬಂದ್ವಿ. ಪಾಪುನ ಮನೇಲಿ ಬಿಟ್ಬಿಟ್ಟು ಒಂದು ಫರ್ನಿಚರ್ ಶಾಪಿಗೆ ಬಂದ್ವಿ. ಬೀನ್ ಬ್ಯಾಗ್ನ ಕೂಡ ತೊಗೊಂಡ್ವಿ. ಎಲ್ಲ ರೀಸನೇಬಲ್ ಪ್ರೈಸಲ್ಲಿತ್ತು. ಅವ್ರು ಹೇಳ್ತಾಯಿದ್ರು ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಅಂತ ಹೇಳಿ. ನಮಗೂ ಇಷ್ಟ ಆಯಿತು. ಓಕೆ ನೋಡೋಣ, ಇವಾಗಂತೂ ಟೈಮ್ ಇಲ್ಲ, because ಸಂಜೆ celebration ಇರೋದ್ರಿಂದ ಅದಕ್ಕೂ ಕೂಡ ಪ್ರಿಪೇರ್ ಆಗಬೇಕು, ಮನೆಗೆ ಹೋಗಿ ಊಟನೂ ಮಾಡಬೇಕು ಅಂತ ಹೇಳಿ ಬಂದ್ವಿ. ಬಂದಮೇಲೆ ನೋಡ್ಬೋದು ನಮ್ಮ ಪಪ್ಪ ಬೀನ್ ಬ್ಯಾಗಲ್ಲಿ ಕೂತ್ಕೊಂಡಿದ್ರು. ಅವರು ಕೂಡ ಮೊಮ್ಮಗನ ಬರ್ತಡೇಗೆ ಅಂದ್ಕೊಂಡು ಹೇಳಿ ಬಂದಿದ್ದರು. ಪಾಪ ಮೊಮ್ಮಗ ಅಂತ ಹೇಳಿದರೆ ಅಷ್ಟು ಇಷ್ಟ ಅವರಿಗೆ. ಮೊಮ್ಮಗನ ಬರ್ತಡೇ ಅಂತೂ ಮಿಸ್ ಮಾಡ್ಕೊಳ್ಳಲ್ಲ. ಮಾರ್ನಿಂಗ್ ಹೋಗ್ತಾನೆ ನಾನು ಚಿಕನ್ ಗ್ರೇವಿನ ಪ್ರಿಪೇರ್ ಮಾಡಿದ್ದೆ. ರೊಟ್ಟಿ ನಮ್ಮ ಪಪ್ಪ ತೊಗೊಬಂದಿದ್ರು, ಅಳಿಯನಿಗೆ ಇಷ್ಟ ಅಂತ ಹೇಳಿ. ಪಾಯಸನೂ ಕೂಡ ಪ್ರಿಪೇರ್ ಮಾಡಿದ್ದೆ. ಇದು ಸಂಜೆ ಕಂಪ್ಲೀಟ್ ವೀಡಿಯೋಸ್ ಅಂದರೆ ಫುಲ್ಲು ನಾವು ಬರೋ ರೆಡಿ ಆಗೋದು ಏನೂ ತೆಗಿಯೋಕ್ಕಾಗಿರಲಿಲ್ಲ. ಫೈನಲಿ ನಾವು celebration ಪ್ಲೇಸಿಗೆ ಬಂದ್ವಿ. ಒಬ್ಬೊಬ್ಬರೇ ಬರ್ತಾಯಿದ್ರು, ಸೊ ವೆಯ್ಟ್ ಮಾಡ್ತಾಯಿದ್ವಿ. ನಮ್ಮಮ್ಮ ಅಂತೂ ಅವ್ರ ಮಗ ಬಂದುಬಿಟ್ಟಿದ್ದ ಅಂತ ಹೇಳಿ ಅವ್ರ ಜೊತೆನೇ ಮಾತಾಡ್ಕೊಂಡಿದ್ರು. ನೋಡ್ಬೋದು, ಇವನೇ ನನ್ನ ತಮ್ಮ, ಅವ್ರ ಜೊತೆ ಮಾತಾಡ್ಕೊಂಡೆಲ್ಲ ಇದ್ದರು. ನಾನು ಕೂಡ ಆ ಕಡೆ ಈ ಕಡೆ ಓಡಾಡ್ತಾ ಎಲ್ಲ ಇದ್ದೆ. ಡೆಕೋರೇಷನ್ ಅಂತೂ ತುಂಬ ಚೆನ್ನಾಗೇ ಇತ್ತು. ಅಲ್ಲಿ ನಾವೇನು ಕಸ್ಟಮೈಸ್ ಮಾಡಿಸಿರಲಿಲ್ಲ, because ನಮಗೆ ಬೇಕಾದಂಗೆ LED light ಆ ಥರದ್ದೆಲ್ಲ ನಾವು ಮಾಡ್ಕೋಬೋದಾಗಿತ್ತು. ಅವತ್ತು ಜೋರಾಗಿ ಮಳೆ ಬರ್ತಾಯಿತ್ತು. ಮಳೆ ಬರೋದ್ರಿಂದ ಗಾಡಿಯಲ್ಲಿ ಬರೋರಿಗೆಲ್ಲ ಕಷ್ಟ ಅಲ್ವಾ, ಸೊ ಹಾಗಾಗಿ ಅವರು ಬರೋದು ಕೂಡ ಲೇಟಾಯಿತು. ಸ್ವಲ್ಪ ಲೇಟಾಗಿ celebration ಆಯಿತು, because ನಾವು ಟೈಮ್ ತೊಗೊಂಡಿದ್ದು 2 ಅವರ್ಸು ಅಲ್ಲಿ ಟೈಮು. ಬಟ್ 2 ಅವರ್ಸ್ ಅಂತ ಹೇಳಿದರೆ ನಾವು ಎಕ್ಸಾಕ್ಟ್ ಟೈಮ್ ಅಂತ ಹೇಳಿದರೆ ಎಕ್ಸಾಕ್ಟ್ ಟೈಮಲ್ಲೇ ಸ್ಟಾರ್ಟ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಆಚೆ ಈಚೆ ಆಗುತ್ತೆ. ಹಾಗೆ ಆಚೆ ಈಚೆ ಆಯಿತು. ಒಂದು ಹಾಫ್ ಆ್ಯನ್ ಅವರ್ ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ ಪ್ರೋಗ್ರಾಮ್ನ.
ಹಾ, ಉಳ್ಕೊಂಡು ಉಳ್ಕೊಂಡು. ಹ್ಮ್. ಎಲ್ಲ ಪರಿಚಯ ಮರ್ತೋಗ್ಬಿಟ್ಟಿದೆ.
ಸ್ಟಾರ್ಟಿಂಗಲ್ಲೇ ಸ್ವಲ್ಪ ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಂಡ್ವಿ, because ಆಮೇಲೆ ತೊಗೊಳಕ್ಕಾಗತ್ತೋ ಇಲ್ವೋ ಅಂತ ಹೇಳಿ. ನಂತರ ನಾವು ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿದ್ವಿ ಎಲ್ಲರೂ ಬಂದ ಮೇಲೆ. ಫಸ್ಟು ಕಾರ್ ಎಂಟ್ರಿ ಜೊತೆಗೆ ಫಾಗ್ ಎಂಟ್ರಿ ಕೂಡ ಇತ್ತು. ನನ್ನ ಮಗ ಅಂತೂ ತುಂಬ ಎಂಜಾಯ್ ಮಾಡ್ತಾಯಿದ್ದ ಕಾರಲ್ಲಿ ಕೂತ್ಕೊಂಡ್ಬಿಟ್ಟು ಜೀಪ್ನಲ್ಲಿ. ಸಡನ್ ಸಡನ್ನಾಗಿ ಆಫ್ ಮಾಡೋದು, ಹಾರ್ನ್ ಹಾಕೋದು, ಹೀಗೆ ಎಲ್ಲ ಮಾಡ್ತಾಯಿದ್ದ. ಮಕ್ಕಳಿಗೂ ಕ್ರೇಜ್ ಇರುತ್ತಲ್ವ, ಈ ಗಾಡಿ ಅಂತೆಲ್ಲ ಬಂದರೆ ಅದರಲ್ಲಿ ಕೂತ್ಕೊಳ್ಬೇಕು ಅಂತೆಲ್ಲ ಹೇಳಿ ನೋಡ್ಬೋದು, ಆಫ್ ಮಾಡೋದೆಲ್ಲ ಮಾಡ್ತಾನೇ ಇದ್ದ. ನಾವು ಹೇಳ್ತಿದ್ವಿ ಆಮೇಲೆ ಬೇಕಾದರೆ ನೀನು ಆಟ ಆಡ್ಕೋ, ಇವಾಗ ಸುಮ್ಮನಿರೋ ಪಾಪು ಅಂತ. ಬಟ್ ಕೇಳ್ತಾನೆ ಇರಲಿಲ್ಲ ಅವನು. ಅವನದೇ ಒಂದು ಲೋಕದಲ್ಲಿದ್ದ, ಆಟ ಆಡ್ಕೊಳ್ಳೋ ಖುಷಿನೇ ಬೇರೆ. ಇಲ್ಲ ಫೋಟೋ ಪೋಸ್ ಕೊಡು ಅಂತ ಹೇಳಿದರು, ಇಲ್ಲ, ಅವನದೇ ಒಂದು ಇದರಲ್ಲಿದ್ದ. ನಾನು ಹಾಕೊಂಡಿರುವಂತಹ ಹಾಫ್ ಸೀರೆ ಒಂದೇ ದಿನದಲ್ಲಿ ಹೊಲ್ದು ಕೊಟ್ಟಿದ್ರು. ಅದೇ 1.5 ಅವರ್ಸಲ್ಲಿ ತುಂಬ ಚೆನ್ನಾಗಿ ಹೊಲ್ದು ಕೊಟ್ಟಿದ್ರು. ನಾನು ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ತುಂಬ ಚೆನ್ನಾಗಿ ಬಂದಿತ್ತು. ನಾನು ಹೇಳ್ದಾಗೆ ಹೊಲ್ದು ಕೊಟ್ಟಿದ್ರು. ಅದು ಸ್ವಲ್ಪ ಎಕ್ಸ್ಪೆನ್ಸಿವ್ ಇರ್ಬೋದು, ಆಲ್ ಆಫ್ ಎ ಸಡನ್ ಬೇಗ ಬೇಕಂತ ಹೇಳಿದ್ರೆ ಯಾರು ಕೇಳೇ ಕೇಳ್ತಾರೆ. ಅಷ್ಟೊಂದು ಎಕ್ಸ್ಪೆನ್ಸಿವ್ ಅಂತ ಇರಲಿಲ್ಲ, ನಾರ್ಮಲ್ ಆಗಿತ್ತು. ತುಂಬ ಚೆನ್ನಾಗಿ ಹೊಲ್ದು ಕೊಟ್ಟಿದ್ರು. ನಂತರ ನಾವು ಕೇಕ್ ಕಟ್ಟಿಂಗ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಪಾಪುಗಂತೂ ತುಂಬ ಖುಷಿ, ಅವನಿಗೆ ಕೇಕು ಅಂತ ಹೇಳಿದರೆ ಆಲ್ ಟೈಮ್ ಅವ್ನ ಫೇವ್ರೇಟೇ. ಯಾವಾಗ ಕೊಡ್ತಾರೋ ಅಂತ ಹೇಳಿ ಕಾಯ್ತಾ ಇರ್ತಿದ್ದ, ಮುಖ ಮೂತಿ ಎಲ್ಲ ಮಾಡ್ಕೊಂಡು ಬಿಡ್ತಿದ್ದ. ನಾನು ಹೇಳ್ತಾ ಇದ್ದೆ ಮಮ್ಮಿಗೆ ಸ್ವಲ್ಪ ತಿನ್ನಿಸಿ, ಡ್ಯಾಡಿಗೆ ಸ್ವಲ್ಪ ತಿನ್ನಿಸಿ ಅಂತ. ಅವನು ಹಾಗೇ ತಿನ್ನಿಸ್ತಿದ್ದ. ಅದೊಂದು ಕ್ಯೂಟ್ ಎಕ್ಸ್ಪ್ರೆಷನ್ನು, ತುಂಬ ಚೆನ್ನಾಗಿರುತ್ತೆ ಅವನಿಗೆ. ಇವಾಗ ಅಂತ ಅಲ್ಲ, ಮನೆಯಲ್ಲೂ ಹಾಗೆ ಏನಾದರೂ ತಿಂತಿದ್ರೆ ಮಮ್ಮಿ ಕೊಡಿ, ಡ್ಯಾಡಿ ಕೊಡಿ ಅಂತ ಹೇಳಿದರೆ ಅವನೇ ಕೈ ತುತ್ತನ್ನು ಕೊಡ್ತಾನೆ. ತಂದೆ ಥರ ತಾಯಿ ಥರ ಎಲ್ಲ ಫೀಲಿಂಗ್ಸು ಅವನೊಬ್ಬರಿಂದನೇ ನಮಗೆ ಸಿಗ್ತಾಯಿದೆ. ಅಷ್ಟು ತುಂಬ ಚೆನ್ನಾಗಿ ನೋಡ್ಕೊತೀವಿ, ನಾನು ಅವನು ನೋಡ್ಕೊತಾನೆ. ನಮ್ಗೆ ಅನಿಸುತ್ತೆ ನಾವು ತುಂಬ ಬ್ಲೆಸ್ಡು ಅಂತ ಹೇಳಿ ಅಂಥ ಮಗನ ಪಡೀಲಿಕ್ಕೆ. Because ಎಲ್ಲರ ಪ್ರೀತಿನೂ ಕೊಡ್ತಾನೆ. ಅದೇ ಹೇಳ್ತಾರಲ್ವ, ಮಕ್ಕಳಲ್ಲಿ ಪಾರ್ಶಿಯಾಲಿಟಿ ಇರಲ್ಲ, ತಾರತಮ್ಯ ಇರಲ್ಲ, ಅವ್ರು ದೊಡ್ಡವರು ಇವ್ರು ಚಿಕ್ಕವರು, ಆಮೇಲೆ ಅವರು ಕೆಟ್ಟವರು ಒಳ್ಳೆಯವರು ಅಂತಿಲ್ಲ, ಎಲ್ಲರನ್ನೂ ಒಂದೇ ಥರ ನೋಡ್ತಾರೆ ಮಕ್ಕಳು. ಅದು ತುಂಬ ಖುಷಿಯಾಗುತ್ತೆ. ಇವನಿಗೂ ಹಾಗೆ ಎಲ್ಲರೂ ಬೇಕು ಅವನಿಗೆ, ಯಾರು ಬೇಡ ಅಂತಿಲ್ಲ. ಆಮೇಲೆ ಅವನ ಹತ್ರ ಏನಿದೆಯೋ ಎಲ್ಲರಿಗೂ ಹಂಚಿ ತಿಂತಾನೆ, ಕೊಡ್ತಾನೆ. ನಾವು ಲಾಸ್ಟ್ ಟೈಮು ಡಿಮಾರ್ಟಿಗೆ ಹೋದಾಗಲೂ ಕೂಡ ಹಾಗೆ ಒಂದು ಮಗು ನಿಂತಿತ್ತು ಅಂತ ಹೇಳಿ ಇಲ್ಲಿ shopping ನಾನು ಹಾಕಿದ್ನಲ್ಲ, ಬ್ಯಾಗಲ್ಲಿ ಹಾಕಿದ್ನೆಲ್ಲ ತೊಗೊಂಡೋಗಿ ಆ ಮಗುಗೆ ಕೊಡ್ತಿದ್ದ. ಅಷ್ಟು ಅವನಿಗೆ ಕೊಡಬೇಕು, ಮಕ್ಕಳ ಜೊತೆ ಆಟ ಆಡಬೇಕು, ಈ ಥರದ್ದೆಲ್ಲ ತುಂಬಾ ಖುಷಿಯಾಗುತ್ತೆ. ಎಷ್ಟು ಬೇಗ ಮಕ್ಕಳು ದೊಡ್ಡವರಾಗ್ತಿದ್ದಾರೆ ಅಂತಲೇ ಗೊತ್ತಾಗಲ್ಲ. ಅಂತೂ ಇಂತೂ 2 ವರ್ಷ ಮುಗೀತು, 3ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾನೆ. ದೇವರು ಅವನಿಗೆ 100 ವರ್ಷ ಆಯುಷ್ಯ, ಆರೋಗ್ಯ, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಷ್ಟೇ ಬೇಡ್ಕೊಳ್ಳೋದು ನಾವು. ನಂತರ ಕೇಕ್ ಕಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿ ನಡೀತು. ಇವಾಗ ಫೋಟೋ ಸೆಷನ್ನು, ಅವನು ಗಿಫ್ಟೆಲ್ಲ ಬಂದಿರೋದನ್ನ ಅಲ್ಲೇ ತೆಗೀಲಿಕ್ಕೆ ಟ್ರೈ ಮಾಡ್ತಾಯಿದ್ದ.
ಅವನ ಕಣ್ಣು ಏನಿದ್ರು ಕೇಕ್ ಮೇಲೆ ಇತ್ತು. ಕೇಕು ಸ್ವೀಟು ಆಲ್ಮೋಸ್ಟ್ ಮಕ್ಕಳಿಗೆ ಇಷ್ಟನೇ ಇರುತ್ತೆ. ತುಂಬ ಚೆನ್ನಾಗಿತ್ತು ಮಾತ್ರ celebration. ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ರೀತಿ ಆಗುತ್ತೆ ಅಂತ ಹೇಳಿ. ನಾವು ಅಂದ್ಕೊಂಡೋದಕ್ಕಿಂತ ತುಂಬಾ ಚೆನ್ನಾಗಾಯಿತು. ನಮಗೆ ಅಲ್ಲಿ 2 ಅವರ್ಸ್ ಮಾತ್ರ ತೊಗೊಂಡಿದ್ವಿ. ನಮ್ಗೆ ಅನಿಸ್ತಿತ್ತು ಆಮೇಲೆ ಶೇ ಇನ್ನೂ ಸ್ವಲ್ಪ ಜಾಸ್ತಿ ಹೊತ್ತು ತೊಗೊಳ್ಬೇಕಿತ್ತು ಅಂತ. Because time ಹೇಗೆ ಕಳೆದೋಯ್ತು ಅಂತಲೇ ಗೊತ್ತಾಗಲಿಲ್ಲ, ಬರೋಕೆ ಮನಸ್ಸಿರಲಿಲ್ಲ. ಲಾಸ್ಟಿಗಂತೂ ನಾವೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ವಿ. ಅದು ವೀಡಿಯೋಸ್ನ ಹಾಕ್ತೀನಿ ಲಾಸ್ಟಿಗೆ. ಡ್ಯಾನ್ಸ್ ಮಾಡ್ತಾಯಿದ್ವಿ. ಸೊ ಆ ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಟೈಮ್ ಆಗಿದ್ದೇ ಗೊತ್ತಾಗಿಲ್ಲ ಕಡೆ. ಅದರಲ್ಲಿ ಸಾಂಗ್ ಸೆಲೆಕ್ಟ್ ಮಾಡುವಂಥದ್ದು, ಆಮೇಲೆ ಅದು ಸಾಂಗ್ ನೋಡೋದು ಒಂದು, ಇದು ಬೇಡ ಚೆನ್ನಾಗಿದೆ ಅಂತ ಹಂಗೆ ಮಾಡ್ತಾನೆ ಟೈಮ್ ಹೋಗ್ತಾಯಿತ್ತು. ಆದರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನಾವು ಒಂದು 4-5 ಜನ ಚೆನ್ನಾಗಿ ಕುಣಿದ್ವಿ ಅಂತ ಹೇಳ್ಬೋದು. ಅಲ್ಲಿ ಚಿಕ್ಕ ಮಕ್ಕಳು ಪಾಪ ಎಲ್ಲ ಕುಣಿತಾ ಇದ್ದ. ತುಂಬ ಚೆನ್ನಾಗಿತ್ತು ಮಾತ್ರ ಸೆಲೆಬ್ರೇಷನು. ಆ್ಯಕ್ಚುಲಿ ನಾವು ಊರಲ್ಲಿ ಮಾಡಬೇಕು celebration ಅಂತ ಅಂದ್ಕೊಂಡಿದ್ವಿ, ಬಟ್ ಕಾರಣಾಂತರಗಳಿಂದ ಮಾಡೋಕ್ಕಾಗಿರಲಿಲ್ಲ. ಸರಿ, ಹಾಗಾದರೆ ಇಲ್ಲೇ ಮಾಡೋಣ, ಸ್ವಲ್ಪ ಜನನ ಕರೆದ್ಬಿಟ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಇತ್ತು. ಸೊ ಅದೇ ರೀತಿ ಸೆಲೆಬ್ರೇಟ್ ಮಾಡಿದ್ವಿ. ತುಂಬ ಖುಷಿನೂ ಆಯಿತು, ಪಾಪುನೂ ಕೂಡ ತುಂಬಾ ಖುಷಿಪಟ್ಟ. ಲಾಸ್ಟ್ ಇಯರ್ ಏನಂದರೆ ತುಂಬ ಚಿಕ್ಕವನಿರೋದ್ರಿಂದ ಆವಾಗಲೂ ಕೂಡ ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ. ಚಿಕ್ಕವನಿರೋದ್ರಿಂದ ಅವನಿಗೆ ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ. ಬಟ್ ಇವಾಗೆಲ್ಲ ಗೊತ್ತಾಗುತ್ತೆ, ಅರ್ಥ ಮಾಡ್ಕೊತಾನೆ, ಹೇಳೋದನ್ನೆಲ್ಲ ಕೇಳ್ತಾನೆ. ಅವನಿಗೂ ಗೊತ್ತಾಗತ್ತೆ, ಓಕೆ ನಾ ಇದನ್ನೇ ಹೇಳ್ತಿರೋದು, ಹಿಂಗೆ ಮಾಡೋಕ್ಕೆ ಹೇಳ್ತಿರೋದು, ಇದನ್ನೇ ಮಾತಾಡ್ತಿರೋದು ಅಂತ. ಸೊ ಅವನು ಸ್ವಲ್ಪ ಕೋಪ್ರೇಟಿವ್ ಆಗಿ ರೆಸ್ಪಾನ್ಸ್ ಮಾಡ್ತಾನೆ. ಹಾಗಾಗಿ ಚೆನ್ನಾಗಿರುತ್ತೆ. ಮಕ್ಕಳು ದೊಡ್ಡವರಾಗ್ತಾ ಆಗ್ತಾ ಅವ್ರ celebration ಹೆಂಗಾಗ್ತಿದೆ ಅಂಥೇಳಿ ಅವರಿಗೂ ಗೊತ್ತಾಗುತ್ತೆ. birthday ಸೆಲೆಬ್ರೇಷನು ಅವರು ಕೂಡ ಎಂಜಾಯ್ ಮಾಡ್ತಾರೆ. ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಇವಾಗ ಸ್ಯಾಂಡ್ವಿಚ್ ಅದೆಲ್ಲ ತಂದಿದ್ವಿ, ಜ್ಯೂಸೆಲ್ಲ, ಅದನ್ನೆಲ್ಲ ನಮ್ಮಮ್ಮ ಎಲ್ಲ ಅವರೆಲ್ಲ ಸರ್ವ್ ಮಾಡ್ತಾಯಿದ್ರು. ಲಾಸ್ಟಿಗೆ ನಾವು ಡ್ಯಾನ್ಸ್ ಪಾರ್ಟಿಗೆ ಬಂದ್ವಿ. ಡ್ಯಾನ್ಸ್ ಪಾರ್ಟ್ ಅಂತೂ ಫಸ್ಟು ನಮ್ಮ ಪಾಪು ಸ್ಟಾರ್ಟ್ ಮಾಡ್ಕೊಂಡ. ಅದಾದಮೇಲೆ ಒಬ್ಬೊಬ್ಬರು ಒಬ್ಬೊಬ್ಬರು ಡ್ಯಾನ್ಸ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಅವನಿಗೆ ಇವಾಗ ಅಂತ ಹೇಳಲ್ಲ celebration ಅಂತ, ಮನೆಯಲ್ಲಿ ಎಷ್ಟೊತ್ತಿಗೆ ಸಾಂಗ್ ಹಾಕಲಿ ಅವ್ನು ಡ್ಯಾನ್ಸ್ ಮಾಡೇ ಮಾಡ್ತಾನೆ. ಡ್ಯಾನ್ಸ್ ತುಂಬ ಇಷ್ಟ. I think ನನಗೂ ಡ್ಯಾನ್ಸ್ ಅಂತ ಹೇಳಿದರೆ ತುಂಬ ಇಷ್ಟ. ಬಹುಶಃ ಅವನಿಗೂ ಅದೇ ಬಂದಿರಬೇಕು ಅಂತ ಹೇಳಿ ಅನಿಸುತ್ತೆ. ಅವನ ಅಜ್ಜ ಅಂತ ಅವನ ಹಿಂದೆಯೇ ಸುತ್ತ ಬರ್ತಾಯಿದ್ರು. ಅಲ್ಲಿ ಡೆಕೋರೇಷನ್ಗೆ ಇಟ್ಟಿರೋ ಐಟಮ್ಸ್ನೆಲ್ಲ ಎಳ್ದೆಳ್ದು ಹಾಕ್ಬಿಡ್ತಾಯಿದ್ದ ಅಜ್ಜ, ಮತ್ತೆ ಜೋಡಿಸಿರೋದು ಅವ್ರ ಹಿಂದೆಯೇ ಓಡಾಡ್ತಾ ಇದ್ದರು ಮಾತ್ರ. ಈ ವಿಡಿಯೋಸ್ಗಳನ್ನೆಲ್ಲ ನಾನು ಆದಷ್ಟು ಬೇಗ ಹಾಕಬೇಕಿತ್ತು, ಬಟ್ ನನಗೆ ಟೈಮು ಸಿಕ್ಕಿರಲಿಲ್ಲ. ಹಾಗೆ ವಿಡಿಯೋ ಎಡಿಟ್ ಮಾಡೋಕೆ ಏನೂ ಇಂಟ್ರೆಸ್ಟೇ ಬರ್ತಾ ಇರಲಿಲ್ಲ, because views ಏನೂ ಬರ್ತಾ ಇರಲಿಲ್ಲ. ಏನಕ್ಕೆ ಸುಮ್ಮನೆ ಟೈಮ್ ಟೇಕಿಂಗ್ ತೊಗೊಂಡು ಮಾಡ್ತಾಯಿದ್ದೀನಿ, ವ್ಯೂಸ್ ಬರ್ತಾಯಿಲ್ಲ ಅಂತ ಸ್ವಲ್ಪ ಬೇಜಾರು ಆಯಿತು. ಆಮೇಲೆ ಅಂದ್ಕೊಂಡೆ, ಯಾಕೆ ನಾನು ಸುಮ್ಮನೆ ವ್ಯೂಸ್ ಬರ್ತಾಯಿಲ್ಲ ಅಂತ ಹೇಳಿ ವೀಡಿಯೋಸ್ನ ಸ್ಟಾಪ್ ಮಾಡಬೇಕು, ಸ್ಟಾರ್ಟ್ ಮಾಡೋಣ, ಆಗಿದ್ದಾಗತ್ತೆ, ಜನಕ್ಕೆ ಮುಂದೊಂದು ದಿನ ಇಷ್ಟ ಆಗೇ ಆಗತ್ತೆ ಅಂತ ಹೇಳಿಬಿಟ್ಟು ಮತ್ತೆ ನಾನು ವೀಡಿಯೋಸ್ನ ಕಂಟಿನ್ಯೂ ಮಾಡಿದ್ದೀನಿ. ನೋಡಿ, ನಾವು ಡ್ಯಾನ್ಸ್ ಕೂಡ ಸ್ಟಾರ್ಟ್ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು ಮಾತ್ರ ಡ್ಯಾನ್ಸು. ನಾವೊಂದು 4-5 ಜನ ಅಂದು ಚೆನ್ನಾಗಿ ಕುಣಿದ್ವಿ.
ನನ್ನ ಹಸ್ಬೆಂಡ್ ಅವರೆಲ್ಲ ಬನ್ನಿ ಅಂತ ಹೇಳಿ ಕರೆದ್ವಿ, ಬನ್ನಿ ಡ್ಯಾನ್ಸ್ ಮಾಡಿ ಅಂತ. ಬಟ್ ಅವ್ರು ಹೇಳಿದರು ಇಲ್ಲ ಬರಲ್ಲ, ನೀವು ಡ್ಯಾನ್ಸ್ ಮಾಡಿ ಅಂತ ಹೇಳಿ. ನಾವೇ 4 ಜನ ಅಂತೂ ಆರಾಮ್ಸೆ ಕುಣಿತಿದ್ವಿ. ಮಕ್ಕಳು ಅಲ್ಲಿ ಮಧ್ಯೆ ಮಧ್ಯೆ ಬಂದು ಕುಣಿತಾಯಿದ್ರು. ಅದಾದಮೇಲೆ ಅವರು ಕೂಡ ಆಚೆ ಆಟ ಆಡೋದೆಲ್ಲ ಇಟ್ಟಿದ್ರಲ್ಲ, ಅಲ್ಲಿಗೆಲ್ಲ ಹೋಗ್ತಾಯಿದ್ರು. ನಾವೇನೇ ಎಲ್ಲ ಕುಣಿತಾ ಇದ್ವಿ. ತುಂಬ ಚೆನ್ನಾಗಿತ್ತು. ಹೇಳಿದ್ನಲ್ಲ, ಅದೇ ಟೈಮೇ ಕೂಡ ಸಾಕಾಗಿರಲಿಲ್ಲ. ಏನು ಮಾಡೋದು, ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡಿದ್ವಿ. ಹಾಗೆ ನಾವು ಇಷ್ಟು ಟೈಮಲ್ಲಿ ಬಿಟ್ಕೊಡ್ಬೇಕಂತ ಹೇಳಿ ಇರುತ್ತೆ. ಸೊ ನಾವು ಅಷ್ಟು ಟೈಮಲ್ಲಿ ಬಿಟ್ಕೊಡ್ಬೇಕಾಗತ್ತೆ. ಹಾಗಾಗಿ ಏನೂ ಮಾಡೋಕ್ಕಾಗಿರಲಿಲ್ಲ. ಬಟ್ ತುಂಬ ಚೆನ್ನಾಗಿ ಎಂಜಾಯ್ನ ಮಾಡಿದ್ವಿ. ಇಷ್ಟ ಆಯಿತು ಎಲ್ಲರಿಗೂ ಕೂಡ, ನನಗೂ ಕೂಡ ಇಷ್ಟ ಆಯಿತು. ನಾವು ಇನ್ವೈಟ್ ಮಾಡಿದವ್ರು ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದರು. ನನಗಂತೂ ತುಂಬಾ ಖುಷಿಯಾಯಿತು ಎಲ್ಲರೂ ಬಂದಿರೋದಕ್ಕೆ. ನೋಡ್ಬೋದು ನಾವು ಹೆಂಗೆ ಡ್ಯಾನ್ಸ್ ಮಾಡಿಕೊಂಡು ಎಂಜಾಯ್ ಮಾಡ್ತಾಯಿದ್ವಿ ಅಂತ ಹೇಳಿ. ಪ್ರೀಷಿಯಸ್ ಟೈಮ್ಸು ಇದೆಲ್ಲ. ನಂತರ ಫಂಕ್ಷನ್ ಮುಗಿಸ್ಬಿಟ್ಟು ಊಟಕ್ಕೆ ಅಂತ ಹೇಳಿ ಹೊರಗಡೆ ಬಂದ್ವಿ. Because ಅಲ್ಲಿ ಅಲೋ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಜನ ಮಾತ್ರ ಇದ್ದರು. ಊಟಕ್ಕೆ ಅಂತ ಬಂದ್ವಿ. ಯಾರು ಏನೇನು ತೊಗೊಳ್ಳೋದು ಅಂತ ಹೇಳಿ ನೋಡಿಬಿಟ್ಟು, ಇಲ್ಲ ಕೊಂಬನೇ ತೊಗೊಂಡ್ಬಿಡೋಣ ಎಲ್ಲರೂ ಅಂತ ಹೇಳಿ ಕೊಂಬನೂ ಕೂಡ ತೊಗೊಂಡ್ವಿ. ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆಗೆಲ್ಲ ಕೂತ್ಕೊಂಡು ಈ ಥರ ಟೈಮ್ ಸ್ಪೆಂಡ್ ಮಾಡೋದು, ಊಟ ಮಾಡೋದು, ಅದೆಲ್ಲ ಒಂದು ಮೆಮೊರೇಬಲ್ ಡೇನೇ ಅಂತ ಹೇಳಿ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ನನ್ನ ಮಗನೂ ಕೂಡ ಹಂಗೆ ತುಂಬ ಎಂಜಾಯ್ ಮಾಡ್ದ. ಅವನ ಬರ್ತಡೇ ಪ್ರತಿ ವರ್ಷ ಸಿಂಪಲ್ ಮಾಡಬೇಕಂತ ಅಂದ್ಕೊತೀವಿ, ಬಟ್ ಅದು ಗ್ರ್ಯಾಂಡಾಗೇ ಆಗ್ತಾಯಿದೆ. ನಾವು ಫಸ್ಟಿಗೆ ಗೋಲಿ ಸೋಡಾ ತೊಗೊಂಡ್ವಿ. ಸ್ವಲ್ಪ ಎಕ್ಸ್ಪೆನ್ಸಿವ್ ಇತ್ತು. ನಮ್ಮ ಊರ ಕಡೆ ಎಲ್ಲ 20-30 ರೂಪಾಯಿಗೆಲ್ಲ ಸಿಕ್ಬಿಟ್ಟತ್ತೆ, ಇಲ್ಲಿ 50 ರುಪೀಸು. ಬಟ್ ಓಕೆ, ಈ ಥರ ಓಲ್ಡ್ ಮೆಮೊರೀಸನ್ನೆಲ್ಲ ಮತ್ತೆ ಟ್ರೈ ಮಾಡೋದು ನನಗಂತೂ ತುಂಬಾ ಇಷ್ಟ. ಗೋಲಿ ಸೋಡಾ ತೊಗೊಂಡ್ವಿ. ನಾನು ತೊಗೊಂಡಿರೋದು ಅಷ್ಟೊಂದು ಇಷ್ಟ ಆಗಿರಲಿಲ್ಲ, ಬಟ್ ಓಕೆ ಓಕೆ ಕುಡಿಬೋದು ಥರ ಇತ್ತು. ತುಂಬ ಚೆನ್ನಾಗಿತ್ತು. ನಾವು ಊಟಕ್ಕೆ ಬರುವಾಗ ಆಲ್ಮೋಸ್ಟ್ 10, 10:30 ಏನೋ ಆಗಿಬಿಟ್ಟಿತ್ತು. ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು. ಬಟ್ ಹಸಿವೇನೂ ಆಗ್ತಾಯಿರಲಿಲ್ಲ, because ಅಲ್ಲಿ ಸ್ಯಾಂಡ್ವಿಚ್ ಎಲ್ಲ ಜ್ಯೂಸೆಲ್ಲ ಕುಡ್ದಿದ್ವಿ, ಕೇಕೆಲ್ಲ. ಹಾಗೆಯೇ ನಾವು ಕುಣಿಯೋದ್ರಲ್ಲೇ ನಮ್ಗೆ ಹೊಟ್ಟೆ ತುಂಬ ಹೋಗಿಬಿಟ್ಟಿತ್ತು. ಅಷ್ಟೇನು ಹಸಿವು ಆಗ್ತಾಯಿರಲಿಲ್ಲ. ಬಟ್ ಫ್ಯಾಮಿಲಿ ಜೊತೆ ಎಲ್ಲ ಕೂತ್ಕೊಂಡು ಊಟ ಮಾಡೋದು ಅದೊಂದು ಚಂದನೇ ಬೇರೆ. ಹೀಗೆ ಮಾತಾಡಿಕೊಂಡು ಅವ್ರ ಇವ್ರ ಕಷ್ಟ ಸುಖ ಅದೆಲ್ಲ ಹೇಳೋದು ಕಾಮನ್ ಇದ್ದೇ ಇರುತ್ತೆ ಫ್ಯಾಮಿಲಿ ಅಂತ ಹೇಳಿದ ಮೇಲೆ. ಸೊ ಹಾಗೆ ಮಾತಾಡಿಕೊಂಡು ಊಟನೂ ಕೂಡ ಬಂತು. ಊಟನೂ ಕೂಡ ತುಂಬ ಚೆನ್ನಾಗಿತ್ತು. ದೊಣ್ಣೆ ಬಿರಿಯಾನಿ ಹೌಸ್ಗೆ ಹೋಗಿದ್ವಿ. ಸೊ ಕೊಂಬೋ ತೊಗೊಂಡಿದ್ವಿ. ಊಟನೂ ಕೂಡ ಚೆನ್ನಾಗಿತ್ತು. ಊಟ ಎಲ್ಲ ಆಲ್ಮೋಸ್ಟ್ ಚೆನ್ನಾಗಿ ಮಾಡಿಬಿಟ್ಟು ಮನೆಗೆ ಹೊರಟ್ವಿ ಎಲ್ಲರೂ ಅವ್ರವ್ರ ಮನೆಗೆ. That's it for today vlog. Next ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.